ಎಲ್ಲ ನನ್ನ ಪ್ರಿಯ ವಿದ್ಯಾರ್ಥಿಗಳಿಗೆ ಸ್ವಾಗತ. ಇನ್ನ ಪರ್ಸೆಂಟೇಜ್ ಮೇಲಿಂದು ಎರಡು ಕ್ವಶನ್ಗಳನ್ನ ಬಿಡಿಸೋಣ. ಇವು ಜರ ಏನಾಗಿವೆ, ಈ ಮೊದಲನೇ ಪಾರ್ಟ್ 1ಗಿಂತ ಪಾರ್ಟ್ 2 ನಲ್ಲಿ ಸ್ವಲ್ಪ ಟ್ರಿಕ್ಕಿ ಆದಂತ ಕ್ವಶನ್ಗಳು ಇವು. ನೋಡಿ, ಹಲವಾರು ಪ್ರಶ್ನೆ ಪತ್ರಿಕೆಗಳಲ್ಲಿ ಕೇಳಿದಂತ ಕ್ವಶನ್ಸ್ಗಳು. ಮತ್ತಿಲ್ಲಿ ಈ ಕ್ವಶನ್ ಅರ್ಥ ಆದ್ರೆ ಮಾತ್ರ ಈ ಲೆಕ್ಕಗಳನ್ನ ಬಿಡಿಸಲು ಸಾಧ್ಯ. ನೋಡಿ, ಒಂದು ಸಂಖ್ಯೆಯ 45% ಆ ಸಂಖ್ಯೆ 70%ಗಿಂತ 15 ಕಡಿಮೆ ಇದ್ದರೆ ಆ ಸಂಖ್ಯೆಯನ್ನು ಕಂಡುಹಿಡಿ ಅಂತಾರೆ. ನೋಡ್ರಿ, ಕ್ವಶನ್ ಸಣ್ಣದಿದ್ರು ಕೂಡ ಇಲ್ಲಿ ನಾವ್ ಏನ್ ಮಾಡ್ಬೇಕು, ಈ ಕ್ವಶನ್ ಅನ್ನ ಸರಿಯಾಗಿ ಅರ್ಥ ಮಾಡ್ಕೋಬೇಕು. ನೋಡ್ರಿ, ಅವ್ರು ಏನಿದ್ದಾರೆ, ಒಂದು ಸಂಖ್ಯೆಯ 45% ಆ ಸಂಖ್ಯೆಯ ಇದೇ ಸಂಖ್ಯೆಯ 70%ಗಿಂತ 15 ಕಡಿಮೆ ಇದ್ದರೆ ಆ ಸಂಖ್ಯೆಯನ್ನು ಕಂಡುಹಿಡಿ ಅಂತ ಹೇಳ್ಯಾರ. ಈ ನಿಮ್ಗೆ ಅರ್ಥ ಆಗಲ್ಲ ಮೇಲೆ ಒಂದು 2-3 ಸಾರಿ ಓದಿ ಮತ್ತು ಈ ಕ್ವಶನ್ ಅನ್ನ ಮೊದಲು ನೀವು ಅರ್ಥ ಮಾಡ್ಕೊಳ್ಳಿ. ನೋಡ್ರಿ, ಒಂದು ಸಂಖ್ಯೆಯ 45% ಆ ಸಂಖ್ಯೆ 70%ಗಿಂತ ಕಡಿಮೆಯಾಗಿದ್ದರೆ, ಅಂದ್ರೆ 70% ಮೈನಸ್ 45%. ಎಷ್ಟು ಶೇಕಡ ಮಾತ್ರ ನೋಡ್ರಿ, 70 45 25%. ಈ 25% ಆ ಸಂಖ್ಯೆ ಎಷ್ಟು ಕಡಿಮೆ ಆಗಿದೆ ಸರ್? ಇದು ಕಡಿಮೆ ಮಾಡಿದ್ವು, ಹೌದಾ? ಇಲ್ಲಿ ಏನ್ ಮಾಡಿದೆವು, ಸಬ್ಸ್ಟ್ರಾಕ್ಷನ್ ಮಾಡಿದೆವು. ಆ ಸಂಖ್ಯೆ ಎಷ್ಟು? 15. ನೋಡ್ರಿ, ಆ ಸಂಖ್ಯೆ 15, ಇಲ್ಲಿ ಶೇಕಡ ಕ್ರಮದಲ್ಲಿ ಕೊಟ್ಟರ ಆ ಸಂಖ್ಯೆಯನ್ನ ಕಂಡುಹಿಡಿಯ ಅಂತ ಹೇಳ್ಯಾರ. ನಾವು 100ಕ್ಕೆ ಅದನ್ನ ಕಂಡುಹಿಡಿಬೇಕು. ಅಂದ್ರೆ ಈ 100% ಎಷ್ಟಾಗ್ತದ ಅನ್ನೋದು ನಾವು ಇಲ್ಲಿ ಕಂಡುಹಿಡಿಬೇಕು. ನೋಡ್ರಿ, ಇಲ್ಲಿ ನಾವು 25% 15 ಆಯ್ತು, 100% ಎಷ್ಟಾಯ್ತು ನೋಡ್ರಿ. ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿದ್ರು ಬರ್ತದ. ನಾವು ಇಲ್ಲಿ ಡೈರೆಕ್ಟ್ ಮೆಥಡ್ ಕೂಡ ನಾವು ಮಾಡ್ಬೋದು. ನೋಡ್ರಿ, ಇತ್ತೆ 4 100, 15 4 8 60. ಡೈರೆಕ್ಟ್ ಆನ್ಸರ್ ಕೂಡ ಬಂತು. ನೀವು ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿದ್ರು ಕೂಡ ಅಟ್ಟೆ ಬರ್ತದೆ ನೋಡ್ರಿ. ಆಪ್ಷನ್ಸ್ ಯಾವುದು? ಬಿ. ಹೌದಾ? ಕ್ವಶನ್ ಅನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಎರಡನೇ ಕ್ವಶನ್ ನೋಡ್ರಿ, ಒಂದು ಸಂಖ್ಯೆಯನ್ನು 15%ಗೆ ಹೆಚ್ಚಿಸಿ ಮತ್ತು 20%ಗೆ ಹೆಚ್ಚಿಸಲಾಯಿತು. ಮೊದಲು ಏನ್ ಮಾಡಿದ್ರು, ಆ ಸಂಖ್ಯೆಯನ್ನು 15% ಮಾಡಿದ್ರು. ಆ ಬಂದಂತ ಆನ್ಸರ್ ಮತ್ತೆ ಏನ್ ಮಾಡಿದ್ರು, 20%ವನ್ನ ಹೆಚ್ಚಿಸಿದ್ರು. ಆ ಸಂಖ್ಯೆಯಲ್ಲಿನ ಶೇಕಡಾವಾರು ಹೆಚ್ಚಳವನ್ನ ಕಂಡುಹಿಡಿಯ ಹೇಳ್ಯಾರ ಅವ್ರು. ಹೌದಾ? ಶೇಕಡಾವಾರು ಎಷ್ಟು ಹೆಚ್ಚಳ ಆಯ್ತು ಆ ಸಂಖ್ಯೆ ಅನ್ನೋದು ಕಂಡುಹಿಡಿಬೇಕು. ನೋಡ್ರಿ, ಮೊದಲು ಏನ್ ಮಾಡ್ಯಾರ ಅವರು, ಒಂದು ಸಂಖ್ಯೆ, ಆ ಒಂದು ಸಂಖ್ಯೆ ನಮ್ಗೆ ಗೊತ್ತಿಲ್ಲ. ನೋಡ್ರಿ, ಈ ಪರ್ಸೆಂಟೇಜ್ ಪ್ರಾಬ್ಲಮ್ ಅಲ್ಲಿ ನಾವು ಆ ಸಂಖ್ಯೆ 100 ಹತ್ತನೇ ನಾವು ಏನ್ ಮಾಡ್ಬೇಕು, ಪರಿಗಣನೆ ಮಾಡ್ಬೇಕು. ಯಾಕಂದ್ರೆ ಶೇಕಡಾದಲ್ಲಿ ಪ್ರಾಬ್ಲಮ್ ಇದೆ ಅದು. ಅದು ಕಾರಣ 100, ಆ ಸಂಖ್ಯೆ 100 ಇದೆ ಅದು 15% ಹೆಚ್ಚಿಗೆ ಮಾಡ್ಬೇಕು. 15% ಹೆಚ್ಚಿಗೆ ಆದ್ರೆ ಎಷ್ಟು ಆಗ್ತದ? ಅದು 115 ಆಗ್ತದೆ. ಮತ್ತೆ ಈ ಬಂದಂತ ಆನ್ಸರ್ ಮತ್ತೆ ಎಷ್ಟು ಶೇಕಡ ಹೆಚ್ಚಿಗೆ ಮಾಡಿದ್ರು, 20%ವನ್ನ ಹೆಚ್ಚಿಗೆ ಮಾಡಿದ್ರು. ನೋಡ್ರಿ, ಹಾಗಾದ್ರೆ ಆ ಸಂಖ್ಯೆ ಎಷ್ಟು ಬರ್ತದೆ ನೋಡಿ. ನೋಡ್ರಿ, 100ಕ್ಕೆ 20% ಮಾಡ್ಬೇಕು, ಹೌದಾ? 100ಕ್ಕೆ 20 ಆದ್ರೆ 115ಕ್ಕೆ ಎಷ್ಟು ಆಗ್ತದ ನೋಡ್ರಿ. ಕ್ಯಾಲ್ಕುಲೇಷನ್ ಮಾಡಿ, ಕ್ಲಾಸಿಫಿಕೇಶನ್ ಮಾಡಿ. 115 20 ಡಿವೈಡ್ ಬೈ 100, 21 25 100, 5 ಒಂದೇ 5 2 10, 1 ಉಳಿತು, 5 3 8, 23 ಬತ್ತು. ಎಷ್ಟು ಬತ್ತು? 23 ಬತ್ತು. ನೋಡ್ರಿ, ಆ ಸಂಖ್ಯೆ ನೋಡ್ರಿ 15ರಿಂದ ಎಲ್ಲಿ ಮಟ್ಟ ಹೆಚ್ಚಿಗೆ ಐತದು?
23. 15ರಿಂದ ಹೆಚ್ಚಿಗೆ ಎಷ್ಟಾಯ್ತು? ಮೊದಲ 15 ಇತ್ತು, ಹೌದಾ? 15% ಇತ್ತು. 15 ಇದ್ದು ಎಲ್ಲಿ ಮಟ್ಟ ಬರ್ತದ? 23ಕ್ಕೆ ಬತ್ತು, ಹೌದಾ? ಹಾಗಾದ್ರೆ ಎಷ್ಟು ಶೇಕಡ ನೋಡ್ರಿ, ಆ ಹೆಚ್ಚಳವನ್ನ ಕಂಡುಹಿಡಿಯತ್ತೆ. ಹಾಗಾದ್ರೆ ಈ ಎರಡು ಕೂಡಿಸ್ಬೇಕು. 15% ಪ್ಲಸ್ 23% ಎಷ್ಟು ಬರ್ತದ? 38%. ನೋಡ್ರಿ, ಆ ಶೇಕಡ ಪರ್ಸೆಂಟೇಜ್ ಜಾಸ್ತಿ ಎಷ್ಟಾಯ್ತು? ಮೊದಲನೇ ಸಂಖ್ಯೆಯಿಂದ ಎರಡನೇ ಸಂಖ್ಯೆಗೆ ಇಲ್ಲಿಂದ ಇಲ್ಲಿ ಮಠ ಎಷ್ಟು ಹೆಚ್ಚಿಗೆ ಆಯ್ತು? 38%. ಯಾವ ಆಪ್ಷನ್ಸ್ ನೋಡಿ, ಬಿ ಆಪ್ಷನ್ಸ್ ನೋಡಿ. ನೋಡಿ, ಈಜಿ ಇದೆ. ಕ್ವಶನ್ ಅನ್ನು ಸರಿಯಾಗಿ ಅರ್ಥ ಮಾಡ್ಕೋಬೇಕು ಅಂದ್ರೆ ಮಾತ್ರ ಈ ಕ್ವಶನ್ಗಳನ್ನ ಬಿಡಿಸಲು ಸಾಧ್ಯ. ನೋಡ್ರಿ, ಈ ನೀವು ವಿಡಿಯೋ ನಿಮಗೆ ಲೈಕ್ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಬಾಯ್.